ಹೌದು ಸರ್, ಖಂಡಿತವಾಗ್ಲೂ ಇವತ್ತು ಏನು ಲೋಕಾಯುಕ್ತರು ವಿಚಾರಣೆಗೆ ಹಾಜರಾಗೋಕ್ಕೆ ನನಗೆ ಒಂದು ನೋಟಿಸನ್ನು ಕೊಟ್ಟಿದ್ದರು. ಹಾಗಾಗಿ ನಾನು ಇವತ್ತು ಬೆಳಗ್ಗೆ ಹಾಜರಾಗಿದೆ. ಸೊ ಇವತ್ತು ಭೂಮಾಪನ ಇಲಾಖೆ ಅಧಿಕಾರಿಗಳನ್ನು ಮತ್ತು ಮೂಡಾ ಅಧಿಕಾರಿಗಳನ್ನು ಕರ್ಸ್ಕೊಂಡಿದ್ದ ಮೈಸೂರು ಲೋಕಾಯುಕ್ತ SP ಅವರು. ಸೊ ನಾವೆಲ್ಲರೂ ಸ್ಥಳ ಜಾಗಕ್ಕೆ ಕರ್ಕೊಂಡೋಗಿ ಸ್ಥಳ ಮಹಾಜರು ಮಾಡಿಸಿದ್ದಾರೆ. ಸೊ ಅಲ್ಲಿ ಸ್ಥಳದಲ್ಲಿ ಆ ಒಂದು ಜಮೀನಿನ ಅಳತೆಯನ್ನು ಮಾಡಿಸಿ, ಸೊ ಅದರಲ್ಲಿ ಏನು ನಿವೇಶನಗಳಿದೆಯಾ, ಏನೇನು ಅಲ್ಲಿ ಇದಿದೆ ಅಂತೇಳಿ ಎಲ್ಲ ಪರಿಶೀಲನೆ ಮಾಡಿದ್ದಾರೆ, ಮಹಾಜರು ಮಾಡಿದ್ದಾರೆ. ಸೊ ಮಹಾಜರು ಮಾಡಿದಂಥ ಸಂದರ್ಭದಲ್ಲಿ ಏನು siddaramaiah ಪತ್ನಿ ಶ್ರೀಮತಿ ಪಾರ್ವತಿಯವರು ಖರೀದಿ ಮಾಡಿದ್ದಾರೆ 4 ಎಕರೆ, ಅಲ್ಲ ಅವರು ದಾನಪತ್ರ ಮೂಲಕ ಇದು ಮಾಡಿದ್ದಾರೆ.
3 ಎಕರೆ
ಸರ್ವೆ ನಂಬರ್ 464ರಿಂದ 3 ಎಕರೆ 16 ಕುಂಟೆ ಆ ಜಮೀನಿನಲ್ಲಿ ನಿವೇಶನ ರಚನೆ ಆಗಿರೋಂಥದ್ದು, ಸೊ ಚರಂಡಿ ರಚನೆ ಆಗಿರೋಂಥದ್ದು ಮತ್ತು ಉದ್ಯಾನವನ ರಚನೆ ಸ್ಪಷ್ಟವಾಗಿ ಅಲ್ಲಿ ಕುರುಹುಗಳು ಕಂಡುಬಂದಿದೆ. ಹೀಗಾಗಿ ಏನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸೇರಿದಂಥ ಆಸ್ತಿಯನ್ನು ಇವರು ಕೃಷಿ ಭೂಮಿ ಅಂತ ಏನು ಮಾಡ್ಕೊಂಡಿದ್ದಾರೆ ಅಂತೇಳಿ ನನ್ನ ಆರೋಪ ಇದೆ. ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಗಳು ಅಲ್ಲಿ ಮಹಾಜರ್ ಸಮಯದಲ್ಲಿ ಕಂಡುಬಂದಿದೆ. ಈಗ ಇದಾದ ನಂತರ ಈಗ ಮೈಸೂರು ಲೋಕಾಯುಕ್ತ SP ಅವರು ತಹಸೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ. ಅಲ್ಲಿ ದಾಖಲೆ ಸಂಗ್ರಹ ಮಾಡುವಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಂಥ ಮಾಹಿತಿ ಬಂದಿದೆ.
ಸ್ಕೆಚ್ ರೆಡಿ ಮಾಡುವಂತ ಕೆಲಸವನ್ನು ಸಹ ಮಾಡಿದ್ರು. ಯಾವ ಸ್ಕೆಚ್ ರೆಡಿ ಆಗಿದ್ದು ಅಂತ?
ಅಲ್ಲ, ಮಾಜಾರ ಅಂದ್ರೆ ಏನಾಯ್ತು ಸರ್ ಅಲ್ಲಿ?
ಸರ್, ಎಲ್ಲ ಸ್ಕೆಚ್ ಏನು ಮಾಡಿ ಸರ್, ಮಹಾಜರ್ ಮಾಡಿದ್ದಾರೆ ಅಷ್ಟೇ. ಮಹಾಜರ್ಲೆ ಅದು ಗಡಿನ ಗುರ್ತು ಮಾಡಿ ಆ ಗುರ್ತನ ಅದು ವಿಡಿಯೋಗಳನ್ನ ಫೋಟೋಗಳನ್ನ ತಗೊಂಡಿದ್ದಾರೆ. ಮತ್ತು ವಿವರವಾದ ಒಂದು ಮಹಾಜರ್ ದಾಖಲೆಯನ್ನು ತಯಾರು ಮಾಡಿ ಸೊ ಅದಕ್ಕೆಲ್ಲರನ್ನು ಕೂಡ ಸಹಿಯನ್ನು ಪಡ್ಕೊಂಡಿದ್ದಾರೆ.
ಈಗ ನೀವ್ ಹೇಳಿದ್ರಿ ಆ ಒಂದ್ ಭೂಮಿ
ನಿವೇಶನಗಳಾಗಿದೆ, ಇದು ಆಗಿದೆ ಅಂತ.
ಅಲ್ಲೇ ಆ ಭೂಮಿಯಲ್ಲಿ ಎಷ್ಟು ನಿವೇಶನ ರಚನೆ ಆಗಿದೆ, ಆ ಉದ್ಯಾನವನಕ್ಕೆ ಎಷ್ಟು ಜಮೀನನ್ನು ಮೀಸಲಾಗಿಡಲಾಗಿತ್ತು ಮತ್ತು ರಸ್ತೆಗೆ ಎಷ್ಟು ಇದನ್ನು ಬಳಸ್ಕೊಳ್ಳಲಾಗಿದೆ, ಸೊ ಎಲ್ಲವಾದ ವಿವರವನ್ನು ಮಹಾಜರಲ್ಲಿ ನಮೂದು ಮಾಡಿರ್ತಾರೆ.
ಏನಿತ್ತು ಸರ್, ಈಗ ಭೂಮಿಯನ್ನ ಗುರುತು ಮಾಡೋದು ಒಂದ್ ಕಡೆಗಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿ ಒದಗಿಸೋದು ಮತ್ತೊಂದು ಚಾಲೆಂಜ್ ಇರ್ತಕ್ಕಂಥದ್ದು. ಆ ದಾಖಲೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಅಲ್ಲಿ ಒಂದಷ್ಟು ಮಾತುಕತೆ ಏನಾದ್ರೂ ಆಯ್ತಾ ಸರ್? ಅದು ಹೇಗೆ ಏನು ಅಂತ
ಸರ್, ಅಲ್ಲಿ ಕೆಲವು ಇದಕ್ಕೆ ಸಂಬಂಧಪಟ್ಟಾಗೆ ಭೂಮಾಪಕರಿಂದ ಮತ್ತು ಇದು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಒಂದು 3-4 ದಾಖಲೆಯನ್ನು ಪಡ್ಕೊಂಡಿದ್ದಾರೆ. ಸೊ ಅಲ್ಲಿ ಆ ಸ್ಥಳದಲ್ಲಿ ಇರ್ತಕ್ಕಂಥ ಏನು ನಿವೇಶನ ರಚನೆ ಆಗಿರೋ ಸಂಬಂಧಪಟ್ಟಾಗಿರ್ಬೋದು ಮತ್ತು ನಕ್ಷೆಗೆ ಸಂಬಂಧಪಟ್ಟಾಗಿರ್ಬೋದು, ಸೊ ಇದನ್ನೆಲ್ಲ ಅವ್ರು ಪಡ್ಕೊಂಡಿದ್ದಾರೆ.
ಸ್ಥಳದಲ್ಲೇ? ಹ್ಮ್ ಹ್ಮ್
ಅದೇ ಮತ್ತೆ ಹೆಚ್ಚಿನ ದಾಖಲೆ ಸಂಗ್ರಹ ಮಾಡೋದಕ್ಕೋಸ್ಕರ ಅವ್ರು ತಹಸೀಲ್ದಾರ್ ಕಚೇರಿಗೆ ಹೊರಟಿದ್ದಾರೆ.
ಓಕೆ, ನಿಮ್ಗೆ ಟೋಟಲಿ ತೃಪ್ತಿಕರ ಆಗಿತ್ತು ಇವತ್ತು?
ಸರ್, ನಾನು ಈಗಲೇ ತೃಪ್ತಿ ಸಿಗ್ತದೆ ನಾನು ಹೇಳೋಕ್ಕಾಗಲ್ಲ.
ಅಲ್ಲ, ಇವತ್ತಿನ ಇದು.
ಇವತ್ತಿನ ಕಾರ್ಯಕ್ರಮ ತೃಪ್ತಿ ತಂದಿದೆ. ಯಾಕಂದರೆ ಎಲ್ಲ ರೀತಿಯ ಒಂದು ನಿಯಮ ಪ್ರಕಾರ ಮಹಾಜರ್ ಕ್ರಮನ ಜರುಗಿಸಿದರು.
ಹ್ಮ್ ಹ್ಮ್ ಹ್ಮ್
ಸರ್, ಫಿಸಿಕಲಿ ಆ ಜಾಗ ಮೂಡಾದವ್ರು ಬಳಸ್ಕೊಂಡಿದ್ರು ಅನ್ನೋ ಕಾರಣಕ್ಕೆ ಆಲ್ಟರ್ನೇಟ್ ಸೈಟ್ ಕೊಟ್ಟಿದ್ವಿ ಅಂತ ಇವ್ರ ವಾದ, ಇವ್ರ ಮನೆಯವ್ರ ವಾದ.
ಸರ್, ಅದು ಮೂಲ ಮೈಸೂರು ನಗರಾಭಿವೃದ್ಧಿ ಪರಕ್ಕೆ ಸೇರಿದಂಥ ಆಸ್ತಿ. ಆ ಆಸ್ತಿನ ದೇವರಾಜ ಸೇರಿದ ಅಂತೇಳಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿಕೊಂಡು ಆ ನಂತರ siddaramaiah ಬಾಂಬೆ ಮಲ್ಲಿಕಾರ್ಜುನ ಸ್ವಾಮಿ ಬರ್ಸ್ಕೊಂಡಿದ್ದು, ಆ ನಂತರ ಶ್ರೀಮತಿ ಪಾರ್ವತಿ ಹೆಸರು ಬರ್ಸ್ಕೊಂಡಿದ್ದು, ಸ್ಪಷ್ಟವಾದ ದಾಖಲಾತಿಗಳು ಸೊ ನಮ್ಮ ಹತ್ರ ಇದೆ. ಹಾಗಾಗಿ ಇದು ಅವ್ರದ್ದು ಆಸ್ತಿ ಅಲ್ಲ, ಅದು ಮೂಡಾದ ಆಸ್ತಿಯನ್ನೇ ಆ ಸುಳ್ಳು ದಾಖಲೆ ಮೂಲಕ ತಮ್ಮ ಕುಟುಂಬದ ಆಸ್ತಿ ಅಂತೇಳಿ ಮತ್ತೆ ಮೂಡಾಗೆ ಕೊಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ಪರಿಹಾರ ಕೋರೋ ನಿಟ್ಟಿನಲ್ಲಿ ಇವರು ಕೋಟ್ಯಾಂತರ ಬೆಲೆ ಬಾಳುವಂಥ ನಿವೇಶನವನ್ನು ಪಡೆದಿದ್ದಾರೆ.
ಅಂದ್ರೆ ಲೇಔಟ್ ಪ್ಲಾನ್ ಮ್ಯಾಚ್ ಆಗುತ್ತೆ ಸರ್ ಅದು.
ಖಂಡಿತ ಅಲ್ಲ ಸರ್, ಲೇಔಟ್ ಪ್ಲಾನ್ ಆಗಿರೋದು ಏನು ನಿವೇಶನ ರಚನೆ ಆಗಿದೆ ಅಂತ ಹೇಳಿದ್ದೀವಿ, ಅದಕ್ಕೆ ಪೂರಕವಾದ ಎಲ್ಲ ಸಾಕ್ಷ್ಯಗಳು ಅಲ್ಲಿ ಕಂಡುಬಂದಿದೆ.
ಸರ್, ಮುಂದಿನ ಹಂತದ ಈಗ ಜಮೀನು ವಿಚಾರ ಆಯಿತು. ಈಗ 14 ನಿವೇಶನಗಳ ವಿಚಾರ ಏನು ಕೊಟ್ಟಿರುವಂಥದ್ದು, ಅಲ್ಲೂ ಹೋಗಿ ಈ ತರ ಸರ್ವೆ ಕೆಲಸ ಮಾಡುವಂಥದ್ದು ಅಥವಾ ಏನಾದ್ರು ಆಗುತ್ತಾ ಅಂತ ಹಾಜರಾಗುತ್ತಾ?
ಸರ್ ಖಂಡಿತ ಸರ್, ನಾಳಿದ್ದು ಅಲ್ಲಿ ಏನು 14 ನಿವೇಶನಗಳಿದೆ, ಸೊ ಅಲ್ಲಿ ಮಹಾಜರ್ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಸೊ ಯಾವುದಕ್ಕೂ ನಾಳಿದ್ದು,
ನಾಳಿದ್ದು.
3ನೇ ತಾರೀಕು.
ನಾಳೆ ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ಸೊ ನಾಳೆ ಬೇಡ ಅಂತೇಳಿ ನಾಳಿದ್ದು ಬುಧವಾರ ಬೆಳಗ್ಗೆ ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ.
ಹ್ಮ್.
ಫೋನ್ ಯಾವ ಗುರುವಾರ ಬೆಳಗ್ಗೆ ಯಾವುದಕ್ಕೂ ಫೋನ್ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಫೋನ್ ಮಾಡಿದ್ರೆ ಅವತ್ತೊಂದು ದಿವಸ ನಾನು ಬರ್ತೀನಿ ಅಂತೇಳಿ ಹೇಳಿದ್ವಿ.